Karunadu vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೇಳ್ಕೊಟ್ಟಿರುವ ಟಾಪಿಕ್ ಏನಂದರೆ ಅಂಜನಿ ಪುತ್ರ ಸಿನಿಮಾ. ಈ ಸಿನಿಮಾನ ಪುನೀತ್ ರಾಜ್ಕುಮಾರ್ ಅವರು ಹೀರೋ ಆಗಿ, ರಶ್ಮಿಕಾ ಮಂದಣ್ಣ ಅವರು ಹೀರೋಯಿನ್ ಆಗಿ ನಟಿಸಿದ ಮೊಟ್ಟ ಮೊದಲ ಚಿತ್ರ ಅಂತ ಹೇಳ್ಬೋದು. ಈ ಚಿತ್ರವನ್ನು ಅಪ್ಪುರವರು ತಮ್ಮ ಅಭಿಮಾನಿಗಳಿಗಂತ ಏಕೈಕ ಚಿತ್ರವನ್ನಾಗಿ ಇಷ್ಟಪಟ್ಟುಕೊಂಡಿದ್ದಾರೆ. ಇದರ ನಿರ್ಮಾಪಣ ಮಾಡಿದ್ದು ಹರ್ಷ ಅವರು. ಇಲ್ಲಿ ಏನ ಈ ಪಿಕ್ಚರ್ ಒಂದು ಹಿಟ್ ಕೂಡ ಆಗಿದೆ. ಇದು ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ನಾಟಕ ಕೂಡ ಹೇಳ್ಬೋದು. ಈ ಒಂದು ಚಿತ್ರವನ್ನು ತಮಿಳಿನ ಪೂಜಾಯ್ ಚಿತ್ರದಿಂದ ಆರಿಸಿಕೊಳ್ಳಲಾಗಿದೆ. ಇದು ಸೇಡು ಮತ್ತು ಕುಟುಂಬದ ನಾಟಕ ಕೂಡ ಆಗಿದೆ. ಹಾಗೆಯೇ ಇಲ್ಲಿ ತಾಯಿ ಮತ್ತು ಮಗನ ನಡುವಿನ ಅಮೂಲ್ಯ ಭಾವನೆಯನ್ನು, ಅಮೂಲ್ಯ ಒಂದು ಸೇತುವೆಯನ್ನು, ನಡುವಿನ ನಿಕಟ ಬಾಂಧವ್ಯವನ್ನು ತೋರಿಸಿದ್ದಾರೆ. ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರು ವಿರಾಜ್ ಪಾತ್ರವನ್ನು ವಹಿಸಿದ್ದಾರೆ. ಈ Viraj Raj group of companies ಉತ್ತರಾಧಿಕಾರಿಯಾಗಿರ್ತಾನೆ ಹಾಗೂ ಅವನು ಮನೆಯಿಂದ ಹೊರಗೆ ವಾಸಿಸ್ತಿರ್ತಾನೆ. ಅದೇ ಟೈಮಲ್ಲಿ ಅವರಿಗೆ ಅವನಿಗೆ ಸ್ವಲ್ಪ ಒಂದು ಹುಡುಗಿ ಮೇಲೆ ಪ್ರೀತಿ ಆಗುತ್ತೆ. ಆದರೆ ಅವನು ತನ್ನ ರಾಜಮನೆತನವನ್ನು ಆ ಹುಡುಗಿ ಮುಂದೆ ಬಿಟ್ಕೊಳ್ಳಲ್ಲ. ಆ ಹುಡುಗಿ ಯಾರು ಅಂದರೆ ಬೇರೆ ಯಾರು ಅಲ್ಲ, ಅವರು ರಶ್ಮಿಕಾ ಮಂದಣ್ಣ ಅವರು. ಅವರು ಗೀತಾ ಪಾತ್ರದಲ್ಲಿ ಅಲ್ಲಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ಇವನು ಬಹಿರಂಗ ಪಡಿಸ್ತಾನೆ, ನಾನು ನಾ ಯಾರು ಅಂದರೆ ಪುನೀತ್ ರಾಜ್ಕುಮಾರ್ ಅವರು ದೊಡ್ಡ ಮನೆತನದವರು ಅಂತ ಗೊತ್ತಾದಮೇಲೆ ಇನ್ನೂ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ತಾಯಿ ಮತ್ತು ಮಗನ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವರು ಇಬ್ಬರು ಕೂಡ ಸ್ವಲ್ಪ ಕಾಲದವರೆಗೂ ದೂರ ಇರ್ತಾರೆ ತಾಯಿ ಮಗ. ಈಗ ತಾಯಿ ಮಗ ದೂರ ಆದಮೇಲೆ ನಂತರ ಸ್ವಲ್ಪ ಸಿನಿಮಾ ಫಾಸ್ಟ್ ಆಗುತ್ತೆ. ಫಾಸ್ಟ್ ಆದ ತಕ್ಷಣ ಅಲ್ಲಿ ಇಬ್ಬರು ಕೂಡ ಎಲ್ಲರೂ ಕೂಡ ಪುನರ್ಮಿಲನ ಕೂಡ ಆಗುತ್ತೆ. ಅಲ್ಲಿ ಎಲ್ಲರೂ ಕೂಡೋ ಸಮಯದಲ್ಲಿ ಹೊಟ್ಟೆ ಕಿಚ್ಚಿನ ಜನರಂತ ಹೇಳ್ತಾರಲ್ಲ, ಆ ಜನರು ಖಳನಾಯಕರಾಗಿ ಕಾಡ್ತಿರ್ತಾರೆ. ಆವಾಗ ಒಂದರ ಒಂದು ಹಿನ್ ಒಂದೇ ಹಿಂದಂತೆ ಆ್ಯಕ್ಷನ್ಸ್, ಚೇಸ್, ಹೊಡೆದಾಟ, ಹಾಡು, ಸೆಂಟಿಮೆಂಟ್ ಸೀನ್, ಕಾಮಿಡಿ ಒಂದರಿಂದ ಒಂದು ಕಂಟಿನ್ಯೂಸ್ ಅಲ್ಲಿಂದ ಇದೆ. ಈ ಪಿಕ್ಚರು ನಮಗೆ ಒಳ್ಳೆಯದನ್ನು ಹೇಳಿಕೊಡುತ್ತೆ. ಯಾಕಂದರೆ ತಾಯಿ ಮತ್ತು ಮಗುವಿನ ನಡುವೆ ಒಳ್ಳೆಯ ಸಂಬಂಧವನ್ನು ಕೂಡ ಹೇಳಿಕೊಡುತ್ತೆ. ಯಾರೂ ಕೂಡ ತಮ್ಮ ತಾಯಿಯನ್ನು ದೂರ ಮಾಡ್ಕೊಳ್ಳಬಾರ್ದು ಹಾಗೂ ತನ್ನ ತಾಯಿಯನ್ನು ದೇವರಂತೆ ಪೂಜಿಸಬೇಕನ್ನೋದು ನನ್ನ ಇಷ್ಟ. ಇದೊಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪರಿಪೂರ್ಣ ಮಸಾಲ ಹಿಟ್ ಸಿನಿಮಾ ಅಂತ ಹೇಳ್ಬೋದು. ಇಷ್ಟು ಹೆವಿ ಸಿನಿಮಾನ ಇಷ್ಟು ಚಿತ್ರರಂಗದಲ್ಲಿ ಅಪ್ಪು ಸರ್ ಅವರು ಮಾತ್ರ ಮಾಡೋಕ್ಕೆ ಸಾಧ್ಯ. ಬೇರೆಯವ್ರು ಮಾಡೋದು ಬಹುಶಃ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಈ ಒಂದು ಅಂಜನಿ ಪುತ್ರದ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.